ರಾಯಚೂರು ಜಿಲ್ಲೆ ಮಾನ್ವಿಯಲ್ಲಿ ಮುಸ್ಲಿಂ ಸಮಾಜದಿಂದ ಮೆರವಣಿಗೆ ನಡೆಸಲಾಯಿತು. ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ ಸಜ್ಜಾದ್ ಹುಸೇನ್ ಮತವಾಲೆ ನೇತೃತ್ವದಲ್ಲಿ ಈ ಮೆರವಣಿಗೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಸಚಿವ ಬೋಸರಾಜು, ಶಾಸಕ ಹಂಪಯ್ಯ ನಾಯಕ ಭಾಗಿಯಾಗಿ ಮೊಹಮ್ಮದ್ ದಿನಾಚರಣೆ ಶುಭಾಶಯ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಟಿಪ್ಪು ಸುಲ್ತಾನ್ ವೃತ್ತದ ಬಳಿ ಮುಸ್ಲಿಂ ಸಮಾಜದವರನ್ನು ಉದ್ದೇಶಿಸಿ ಸಚಿವ ಬೋಸರಾಜು ಮಾತನಾಡಿದರು. ಮೊಹಮ್ಮದ್ ಪೈಗಂಬರ್ ದಿನಾಚರಣೆಯನ್ನು ಆಚರಿಸುವ ಜೊತೆಗೆ ಪ್ರತಿಯೊಂದು ಧರ್ಮದವರು ಹಿರಿಯರ ವಿಚಾರಧಾರೆಗಳನ್ನು ಅಳವಡಿಸಿಕೊಂಡು ಸರಿ ದಾರಿಗೆ ನಡೆಯುವಂತೆ ಕೆಲಸ ಮಾಡಬೇಕು. ಪೈಗಂಬರ್ ಅವರು ಹೇಳಿಕೊಟ್ಟ ಮಾರ್ಗದರ್ಶನದಂತೆ ಮಾನವರಾಗಿ ಬದುಕೋಣ ಎಂದು ಸಲಹೆ ನೀಡಿದರು.
ಇವತ್ತಿನ ದಿವಸ ಈದ್ ಮಿಲಾದ್ ಹಬ್ಬ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಜೃಂಭಣೆಯಿಂದ ಮೆರವಣಿಗೆಯ ಮುಖಾಂತರ ಈ ಒಂದು ಜುಲೂಸು ಇವತ್ತು ಅದ್ದೂರಿಯಾಗಿ ನಡೆದು ನೋಡಿದಾಗ ಭಾಳ ನಮಗೆ ಸಂತೋಷ. ಇವತ್ತು ಹಿಂದೂ ಮುಸ್ಲಿಂ ಅಂತಕ್ಕಂಥ ಒಂದು ಏನು ಒಂದು ಕೆಟ್ಟ ಒಂದು ಭಾಷೆ, ಹಿಂದೂ ಮುಸ್ಲಿಂ ಯಾವಾಗಲೂ ವಿರುದ್ಧ ಅಂತಕ್ಕಂಥ ಕೆಲವು ಕಿಡಿಗಳು ಮಾಡ್ತಕ್ಕಂಥ ಕೆಲಸ ಮಾಡಿದಾಗ ಈ ಹಿಂದೂ ಮುಸ್ಲಿಂ ಅಂತಕ್ಕಂಥ ಇವತ್ತಿನಲ್ಲ, ಇವತ್ತು ಜಗತ್ತು ಹುಟ್ಟಿದಾಗಲಿಂದ ಸಾವಿರಾರು ವರ್ಷಗಳಿಂದ ಇವತ್ತು ಹಿಂದೂ ಮುಸ್ಲಿಂ ಅಣ್ಣತಮ್ಮರಾಗಿ ನಡೆದಂಥ ಸಾಕಷ್ಟು ಇವು ಸಾಕ್ಷಿಗಳು ಸಹ ಇವತ್ತು ಇದ್ದಾವೆ ಅಂತಕ್ಕಂಥ ಮಾತು ಈ ಸಂದರ್ಭ ಹೇಳಕ್ಕೆ. ಹೀಗಾಗಿ ಈ ಒಂದು ಹಿಂದೂ ಇವತ್ತು ಮುಸ್ಲಿಮು ನಾವು ಒಂದೇ ತಾಯಿ ಮಕ್ಕಳು, ಒಂದೇ ನೀರು ಕುಡಿತೀವಿ, ಒಂದೇ ಭೂಮಿಯಲ್ಲಿ ಬೆಳೆದಂಥ ಆಹಾರ ತಿಂತೀವಿ, ಒಂದೇ ಇದರಲ್ಲಿ ಇದ್ದು ನಾವು ಬಾಳ್ವೆ ಮಾಡ್ತಕ್ಕಂಥ ಕೆಲಸ ಮಾಡಿದಾಗ ಹಿಂದೂ ಯಾರು ಮುಸ್ಲಿಂ ಯಾರು ಅಂತಕ್ಕಂಥದ್ದು ನಾವು ನೀವು ಎಲ್ಲರೂ ತಿಳ್ಕೊಳ್ಬೇಕು. ನಮ್ಮ ಸಮಯಕ್ಕೆ ತಕ್ಕ ನಮ್ಮ ಕೆಟ್ಟ ಉದ್ದೇಶಗಳು ನಾವು ಇಟ್ಟುಕೊಂಡು ನಾವು ಹಿಂದೂ ಮುಸ್ಲಿಂ ಅಂತಕ್ಕಂಥ ಬೇರೆ ಭಾವನೆಗಳು ತೆಗೆದುಕೊಂಡು ಕಲಹ ಮಾಡ್ತಕ್ಕಂಥ ಕೆಲಸಗಳನ್ನು ಯಾವ ಅವು ಭಾಳ ಮಾಡ್ಕೊಟ್ಟ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಹೇಳಕ್ಕೆ. ಹೀಗಾಗಿ ಹಿಂದೂ ಮುಸ್ಲಿಂ ಎಂದೂ ಅದರಲ್ಲಿ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಮಾನ್ವಿಯಲ್ಲಿ ಹೆಚ್ಚಿನ ಜನಸಂಖ್ಯೆ ಮುಸ್ಲಿಮ್ಸ್ ಇದ್ದಾಗ ಕೂಡ ಇವತ್ತು ಹಿಂದೂಗಳ ಜೊತೆಗೆ ಅವರು ಅಣ್ಣತಮ್ಮರಾಗಿ ಬಾಳೆ ಮಾಡ್ತಕ್ಕಂಥದ್ದು ನೋಡಿದಾಗ ಹಿಂದೂ ಮುಸ್ಲಿಮರು ಒಳ್ಳೆಯ ನಾವೆಲ್ಲರೂ ಅಂತಕ್ಕಂಥ ಮಾತು ಇವತ್ತು ನಾವು ದೃಢಪಡಿಸಿಕೊಡ್ತಕ್ಕಂಥ ಕೆಲಸಗಳಾಗವೆ. ಯಾಕಂದರೆ ಇಂದಿನ ಸಂಸ್ಕೃತಿ ನೋಡಿದಾಗ ಪ್ರತಿ ವರ್ಷವೂ ಇಂಥ ಒಂದು ಈದ್ ಮಿಲಾದ್ ಆಗಲಿ, ಪ್ರತಿಯೊಂದು ಹಬ್ಬಗಳು ಬಂದರೆ ಒಂದು ಎರಡು ಮೂರು ಹಬ್ಬಕ್ಕೆ ಸಡಗರೇ ಸಡಗರ, ಹಿಂದೂ ಮುಸ್ಲಿಮರ ಸಡಗರೇ ಸಡಗರ ಅಂತ ಮಾತು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹೀಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಹಿಂದೂ ಮುಸ್ಲಿಮರು ನಾವೆಲ್ಲರೂ ಒಂದಂತಕ್ಕಂಥದ್ದು ಒಳ್ಳೆಯ ಒಂದು ಸಂಕೇತ ತೋರಿಸಿ ಇವತ್ತು ನಾವು ನೀವು ಒಳ್ಳೆ ಬಾಳ್ವೆ ಮಾಡ್ತಕ್ಕಂಥ ಕೆಲಸ ಆ ಅಲ್ಲ ಮಾಡಲಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ.
ಶುಭಾಶಯಗಳು ತಿಳಿಸಿ, ಇವತ್ತು ವಿಶ್ವದಾದ್ಯಂತ ಈ ಈದ್ ಮಿಲಾದ್ ಕಾರ್ಯಕ್ರಮ ಅತ್ಯಂತ ಉತ್ಸಾಹದಿಂದ ನಡೀತಾ ಇದೆ. ಇದರ ಇತಿಹಾಸದಲ್ಲಿ ನೋಡಿದಾಗ ಅನೇಕ ಮಹಾನ್ ಪುರುಷರು ಅವರ ಸಮಾಜದ ಶಾಂತಿ, ನೆಮ್ಮದಿ, ಹಾಗಾಗಿ ಅವರು ನಡ್ಕೊಂಡಿರ್ತಕ್ಕಂಥ ದಾರಿನಲ್ಲಿ ಅಲ್ಲನ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಈ ಉತ್ತಮವಾದಂಥ ಶಾಂತಿ, ನೆಮ್ಮದಿ ಮತ್ತು ಜನರ ಬಡವರ ಅನುಕೂಲವಾಗಿ ಮತ್ತು ದಾನ ಮಾಡ್ತಕ್ಕಂಥದ್ದಿರ್ಬೋದು, ಅನೇಕ ಜನಪರವಾದಂಥ ಯೋಜನೆಗಳಿಗೆ ಚಾಲನೆ ಕೊಟ್ಟಿರ್ತಕ್ಕಂಥ ಸಂದರ್ಭ. ಹಾಗಾಗಿ ಇವತ್ತು ವಿಶ್ವಾದ್ಯಂತ ಇವತ್ತು ಈದ್ ಮಿಲಾದ್ ಕಾರ್ಯಕ್ರಮದಲ್ಲಿ ಈ ಜಯಂತ್ಯೋತ್ಸವ ಅನೇಕ ಮಹನೀಯರು, ಹಿಂದೂಗಳು ಇರ್ಬೋದು, ಮುಸ್ಲಿಂ ಇರ್ಬೋದು, ಅನೇಕ ಮಹನೀಯರು ಜಯಂತಿಗಳು ನಡೀತಾ ಇರ್ತವೆ ದೇಶದಲ್ಲಿ. ಆದರೆ ಅದರಲ್ಲಿ ಇವತ್ತು ಈದ್ ಮಿಲಾದ್ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಸಂತೋಷದಿಂದಿದ್ದು ಅವ್ರಿಗಿರ್ತಕ್ಕಂಥ ಅವ್ರ ಕೋರಿಕೆಗಳು ಏನಿರ್ತಾವ, ಮನಸ್ಸಿನಲ್ಲಿರ್ತಕ್ಕಂಥ ಕೋರಿಕೆಗಳು ಅವನು ಸಹಿತ ಅವರು ಸ್ಮರಿಸಿಕೊಂಡು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮಾಡೋದ ಸಂದರ್ಭ ನಮ್ಮ ದೇಶದಲ್ಲಿ ಕಾಣ್ತಾ ಇದೆ. ಆ ದಿಶೆಯಲ್ಲಿ ನಡೆದಿರ್ತಕ್ಕಂಥ ಈ ಮಾನವೀಯ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಗುರುಗಳು, ಎಲ್ಲ ಮುಸಲ್ಮಾನ್ ಬಾಂಧವರೆಲ್ಲ ಸೇರಿ ಹಿಂದೂಗಳ ಜೊತೆಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಸಂದರ್ಭದಲ್ಲಿ ಹಾರೈಸಿ, ಮುಂದಿನ ಬರುವಂಥ ದಿನಗಳಲ್ಲಿ ಎಲ್ಲರಿಗೂ ಶಾಂತಿ, ನೆಮ್ಮದಿ ಸಿಗಲಿ ಅಂತೇಳಿ ಆ ಅಲ್ಲನಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಅವಕಾಶ ಕಲ್ಪಿಸಿರ್ತಕ್ಕಂಥ ಎಲ್ಲ ಗುರುಗಳಿಗೂ ಮತ್ತು ಮುಸಲ್ಮಾನ್ ಬಾಂಧವರಿಗೂ ನನ್ನ ನಮಸ್ಕಾರಗಳು ಸಲ್ಲಿಸ್ತೇನೆ.
वाले MLA, हमारे बुजुर्ग, हमारे हर दिल अजीज आली जनाब जी हम्पैया सावकार साहब भी, कल मैंने उनको फोन किया, ಗುರುಗಳೇ ನಂದು ಕೈ ಮುರಿದಿದೆ, ಬರಕ್ಕಾಗಲ್ಲ, ಜನ ಜಾಸ್ತಿ ಇರ್ತದ. ನಾವು ಹೇಳಿದ್ವಿ, ಅಜ್ಜವ್ರೆ ನೀವು ಬರ್ರಿ, ನಿಮ್ಗೆ ರಕ್ಷಣೆ ಕೊಡೋದು ನಮ್ಮ ಜವಾಬ್ದಾರಿ, ನಾವು ನಿಮಗೆ ರಕ್ಷಣೆ ಕೊಡ್ತೀವಿ, ನೀವು ಗಾಡಿಯಲ್ಲಿ ಕುಂತು ಕ್ಯಾಸೆ ಮೀಟಾಗಿ ಹೋಗಿ ಅಷ್ಟೇ ಸಾಕಂತ ಹೇಳಿದ್ವಿ. ಏನ್ ಸರ್, ಅದರ ಸಲುವಾಗಿ आज हम्पैया साहब की तबीयत नासाज होने के बावजूद भी उन्होंने यहाँ पर आए हैं, उनका भी मैं शुक्रिया अदा करता हूँ। साथ ही साथ हमारे तमाम यहाँ पर हिंदू भाई हैं और मैं नाम लेना बहुत हिंदू भाई लीडर है, मुसलमान है, और हमारे ख़ास कर कर हमारे सुभाष नायक साहब, वो मेरे छोटा भाई है वो, क्योंकि वसंत नायक मेरा दोस्त, उनके छोटे भाई का इंतकाल होने के बाद वो भी हमारा साथ दे रहे हैं। हर मानवी में जितने लीडर चाहे कोई से भी पार्टी के क्यों ना हो, हमारे से मोहब्बत रखते हैं, हम उनसे मोहब्बत रखते हैं।
ವರದಿ ಶಫೀಕ್ ಹುಸೇನ್, ಮಾನ್ವಿ.
क्यों इसलिए हमारे परवादी बोले इंसान।
MENDU NEWS NETWORK, ಸತ್ಯದ ಕನ್ನಡಿ.